ಅಕ್ರಮವಾಗಿ ಕಸಾಯಿಖಾನೆಯಿಂದ ಗೋವುಗಳ ಚರ್ಮ ರಫ್ತು ಮಾಡ್ತಾ ಇದ್ದವರನ್ನ ಹಿಂದೂ ಕಾರ್ಯಕರ್ತರು ಸೆರೆ ಹಿಡಿದಿದ್ದಾರೆ. ಧಾರವಾಡ ಹೊರವಲಯದ ಪುನಾ ಬೆಂಗಳೂರು ರಸ್ತೆಯ ಯರಿಕೊಪ್ಪ ಬಳಿ ವಾಹನವನ್ನ ತಡೆದಿದ್ದಾರೆ. ತಪಾಸಣೆಯ ಸಂದರ್ಭದಲ್ಲಿ ಮೂರು ಸಾವಿರಕ್ಕೂ ಅಧಿಕ ಗೋವುಗಳ ಚರ್ಮ ರಫ್ತು ಮಾಡ್ತಾ ಇರೋದು ಪತ್ತೆಯಾಗಿದೆ. ಇರ್ಫಾನ್ ಎಂಬಾತ ಮೀರಜ್ನಿಂದ ತಮಿಳುನಾಡಿಗೆ ಗೋವುಗಳ ಚರ್ಮವನ್ನ ರಫ್ತು ಮಾಡ್ತಾ ಇದ್ದ. ಧಾರವಾಡ ಕಸಾಯಿಖಾನೆಯಿಂದಲೂ ಕೂಡ ಚರ್ಮವನ್ನ ಪಡೆದು ರವಾನೆ ಮಾಡ್ತಾ ಇದ್ದಿದ್ದು ಪತ್ತೆಯಾಗಿದೆ. ಆರೋಪಿ ಇರ್ಫಾನ್ ಅನ್ನ ಹಿಡಿದು ಹಿಂದೂ ಕಾರ್ಯಕರ್ತರು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಪ್ರಚೋದನಕಾರಿ ಭಾಷಣ ಹಿನ್ನೆಲೆ ಕನ್ನೇರಿ ಅದೃಶ್ಯ ಕಾಡಸಿದ್ದೇಶ್ವರ ಶ್ರೀಗಳಿಗೆ ವಿಜಯಪುರ ಜಿಲ್ಲಾ ಪ್ರವೇಶ ನಿರ್ಬಂಧಿಸಲಾಗಿದೆ. ವಿಜಯಪುರ ಜಿಲ್ಲಾಧಿಕಾರಿ ಆನಂದ್ ಆದೇಶವನ್ನು ಹೊರಡಿಸಿದ್ದಾರೆ. ಇತ್ತೀಚೆಗೆ ಮಹಾರಾಷ್ಟ್ರದ ಜತ್ತ ತಾಲೂಕಿನ ಬೀಳೂರು ಗ್ರಾಮದಲ್ಲಿ ಸಿಎಂ ಕೃಪಾಪೋಷಿತ ಲಿಂಗಾಯತ ಮಠಾಧೀಶರ ಒಕ್ಕೂಟ ಅಂತ ಭಾಷಣ ಮಾಡಿದ್ರು. ಲಿಂಗಾಯತ ಮಠಾಧೀಶರ ಕುರಿತು ಕನ್ನೇರಿ ಶ್ರೀ ಆಕ್ಷೇಪಾರ್ಹ ಮಾತುಗಳನ್ನಾಡಿದ್ರು. ಈ ಹಿನ್ನೆಲೆಯಲ್ಲಿ ಎರಡು ತಿಂಗಳ ಕಾಲ ಜಿಲ್ಲಾ ಪ್ರವೇಶಕ್ಕೆ ನಿರ್ಬಂಧ ವಿಧಿಸಲಾಗಿದೆ. ಚಾಮರಾಜನಗರದ ಬಿಳಿಗಿರಿ ರಂಗನಬೆಟ್ಟ ಹುಲಿ ಸಂರಕ್ಷಿತ ಅರಣ್ಯದಲ್ಲಿ ಮೂರು ಹುಲಿ ಪತ್ತೆಯಾಗಿದ್ದು, ತಾಯಿ ಹುಲಿ ನಾಪತ್ತೆಯಾಗಿದೆ. ಮೂರು ಚಿಕ್ಕ ಮರಿಗಳ ಆರೈಕೆಗೆ ತಾಯಿಯನ್ನ ಪತ್ತೆ ಮಾಡೋದಕ್ಕೆ ಅರಣ್ಯ ಸಿಬ್ಬಂದಿ ಸಾಕಾನೆ ಬಳಸಿ ಕೂಂಬಿಂಗ್ ನಡೆಸ್ತಾ ಇದ್ದಾರೆ. ಭೀಮಾ ಮಹೇಂದ್ರ ಆನೆಗಳನ್ನು ಬಳಸಿ ಐವತ್ತಕ್ಕೂ ಹೆಚ್ಚು ಸಿಬ್ಬಂದಿಯಿಂದ ಶೋಧ ಕಾರ್ಯ ನಡೀತಾ ಇದೆ. ಇಲ್ಲಿವರೆಗೂ ತಾಯಿ ಹುಲಿಯ ಕುರುಹು ಪತ್ತೆಯಾಗಿಲ್ಲ. ಕ್ಯಾಮೆರಾ ಟ್ರ್ಯಾಪ್ನಲ್ಲೂ ಕೂಡ ಹುಲಿ ತಾಯಿ ಕಾಣಿಸಿಕೊಂಡಿಲ್ಲ. ಮೂರು ಹುಲಿ ಮರಿಗಳು ಆರೈಕೆ ಹಾಗೂ ಸಂರಕ್ಷಣೆ ದೃಷ್ಟಿಯಿಂದ ಮೈಸೂರಿನ ಕುರುಗಳ್ಳಿ ವನ್ಯ ಪ್ರಾಣಿಗಳ ಕೇಂದ್ರಕ್ಕೆ ರವಾನೆ ಮಾಡಲಾಗಿದೆ. ಮನೆಕೆಲಸ ಕಾರ್ಮಿಕರ ಸಾಮಾಜಿಕ ಭದ್ರತೆ ಮತ್ತು ಕಲ್ಯಾಣ ಕಾಯ್ದೆ ರೂಪಿಸಲು ಕರ್ನಾಟಕ ಸರ್ಕಾರ ಎರಡು ಕರಡುಗಳನ್ನು ಪ್ರಕಟಿಸಿದೆ. ಕರ್ನಾಟಕ ಮನೆಗೆಲಸ ಕಾರ್ಮಿಕರ ಕಾಯ್ದೆ ಎರಡು ಸಾವಿರದ ಇಪ್ಪತ್ತೈದು ಕರಡನ್ನು ಸರ್ಕಾರ ಪ್ರಕಟಿಸಿದೆ. ಕಾಯ್ದೆ ರಚನೆ ಹಾಗೂ ನಿಯಮಗಳಲ್ಲಿ ಆಕ್ಷೇಪ ಆಕ್ಷೇಪಣೆ ಸಲಹೆಗಳಿದ್ದಲ್ಲಿ ಸಲ್ಲಿಕೆ ಮಾಡೋದಕ್ಕೆ ಅವಕಾಶವನ್ನು ನೀಡಲಾಗಿದೆ. ಮೂವತ್ತು ದಿನಗಳ ಒಳಗೆ ಸಲ್ಲಿಸಲು ಡೆಡ್ಲೈನ್ ನೀಡಲಾಗಿದೆ. ಕಾಯ್ದೆಯಲ್ಲಿ ಕರ್ನಾಟಕ ಮನೆಗೆಲಸದವರ ಸಾಮಾಜಿಕ ಭದ್ರತಾ ಮತ್ತು ಕಲ್ಯಾಣ ಮಂಡಳಿ ಸ್ಥಾಪನೆ ಆಗಲಿದೆ. ಇನ್ನು ಮನೆಗೆಲಸ ಕಾರ್ಮಿಕರು ಮತ್ತು ಮನೆ ಮಾಲೀಕರ ನಡುವೆ ಲಿಖಿತ ಒಪ್ಪಂದ ಕಡ್ಡಾಯವಾಗಿರಲಿದೆ. ಮನೆಗೆಲಸ ಕಾರ್ಮಿಕರ ನೋಂದಣಿ ಕಡ್ಡಾಯವಾಗಿರಲಿದೆ. ಕೆಲಸದ ಸಮಯ, ಕನಿಷ್ಠ ವೇತನ, ಕೂಲಿ ನಿಗದಿಗೂ ಕೂಡ ಅವಕಾಶ ನೀಡಲಾಗಿದ್ದು, ಕನಿಷ್ಠ ಕೂಲಿ ನಿಗದಿ ಮಾಡಲಾಗಿದೆ. ಫೇಸ್ಬುಕ್ ಜಾಹೀರಾತು ನೋಡಿ ಹಣ ಹೂಡಿಕೆ ಮಾಡಿ ರಾಯಚೂರಲ್ಲಿ ಸಹೋದರರು ಮೋಸ ಹೋಗಿದ್ದಾರೆ. ಟ್ರೇಡ್ ಎಂಟಿಎಫ್ ಎಂಬ ಜಾಹೀರಾತು ನಂಬಿ ಹಣವನ್ನು ಹೂಡಿಕೆ ಮಾಡಿದ್ರು. ರಾಯಚೂರಿನ ವಿದ್ಯಾನಗರದ ಲಕ್ಷ್ಮೀಕಾಂತ ಮತ್ತು ಸಹೋದರ ಸಂಬಂಧಿ ಸೇರಿ ಹಣ ಹೂಡಿಕೆ ಮಾಡಿದ್ರು. ಸುಮಾರು ಎಂಟು ತಿಂಗಳಲ್ಲಿ ಐವತ್ತ ಎಂಟು ಲಕ್ಷದ ಐವತ್ತೇಳು ಸಾವಿರ ಹೂಡಿಕೆಯನ್ನು ಮಾಡಿದ್ರು. ಹಣ ಹೂಡಿಕೆ ಬಳಿಕ ಲಾಭಾಂಶ ಬರದೇ ಇದ್ದಾಗ ತಾವು ಮೋಸ ಹೋಗಿರೋ ಬಗ್ಗೆ ತಿಳಿದು ಸೈಬರ್ ಠಾಣೆಯಲ್ಲಿ ದೂರನ್ನು ದಾಖಲಿಸಿದ್ರು. ಇನ್ನು ದೂರು ದಾಖಲಿಸಿಕೊಂಡು ತನಿಖೆಗಿಳಿದ ಪೊಲೀಸರು ಸುಮಾರು ಐದು ವರ್ಷಗಳ ಕಾಲ ಆರೋಪಿಗಳಿಗಾಗಿ ಹುಡುಕಾಟವನ್ನು ನಡೆಸಿದ್ರು. ಕೊನೆಗೂ ಆರೋಪಿ ತಮಿಳುನಾಡಿನ ಬತುರುಸ್ಮಾನ್ ಅನ್ನೋದು ಪತ್ತೆಯಾಗಿತ್ತು. ಆದರೆ ಆರೋಪಿ ಬತುರುಸ್ಮಾನ್ ಮೃತಪಟ್ಟಿದ್ದ. ತಾನು ಸಾಯೋದಿಕ್ಕೂ ಮುನ್ನ ಸಂಬಂಧಿಕರ ಖಾತೆಗಳಿಗೆ ಹಣವನ್ನು ವರ್ಗಾವಣೆ ಮಾಡಿದ್ದ. ತನಿಖೆ ನಡೆಸಿದ ಪೊಲೀಸರು ಸಂಬಂಧಿಕರ ಖಾತೆಯಲ್ಲಿ ಇದ್ದ ಹಣವನ್ನ ವಾಪಸ್ ತಂದಿದ್ದಾರೆ. ರಾಜಧಾನಿ ಬೆಂಗಳೂರಿನಲ್ಲಿ ಕಳ್ಳರ ಹಾವಳಿ ಹೆಚ್ಚಾಗಿದೆ. ಫ್ಲೈಓವರ್ ಮೇಲಿನ ಕಬ್ಬಿಣದ ಜಾಯಿಂಟ್ಗಳನ್ನು ಕೂಡ ಖದೀಮರು ಬಿಡ್ತಾ ಇಲ್ಲ. ಬಿಜಿಎಸ್ ಫ್ಲೈಓವರ್ ಮೇಲಿನ ಕಬ್ಬಿಣದ ಜಾಯಿಂಟ್ ಪೀಸ್ಗಳನ್ನ ಕಳ್ಳರು ಕದೀತಾ ಇದ್ದಾರೆ. ಬಿಜಿಎಸ್ ಫ್ಲೈಓವರ್ ಮೇಲಿನ ವೈಡಕ್ಟ್ ಜಾಯಿಂಟ್ಗಳಿಗೆ ಬಳಸಲಾದಂತಹ ಕಬ್ಬಿಣದ ಪೀಸ್ಗಳನ್ನು ಕಳ್ಳರು ಕದೀತಾ ಇದ್ದಾರೆ. ಕೆಲವು ಕಡೆ ದೊಡ್ಡ ದೊಡ್ಡ ಕಬ್ಬಿಣದ ಪೀಸ್ಗಳು ಕೂಡ ಮಾಯ ಆಗಿದೆ. ಕಳ್ಳರು ಕಬ್ಬಿಣದ ಪೀಸ್ಗಳನ್ನ ಕದೀತಾ ಇರೋದರ ಪರಿಣಾಮ ಕಬ್ಬಿಣದ ರಾಡ್ಗಳು ಎದ್ದು ಬಂದಿದೆ. ಯಾದಗಿರಿಯಲ್ಲಿ ನಡೆದ ಅಕ್ರಮ ಅಕ್ಕಿ ದಂಧೆಯ ಜಾಲ ಬಗೆದಷ್ಟು ಬಯಲಾಗ್ತಾ ಇದೆ. ಅನ್ನಭಾಗ್ಯ ಅಕ್ಕಿ ಕನ್ನ ಹಾಕುವ ಜೊತೆಗೆ ಬಡವರಿಗೆ ವಿತರಣೆ ಮಾಡಿದ ಜೋಳವನ್ನು ಕಾಳದಂಧೆಕೋರರು ಮಾರ್ತಾ ಇರೋದು ಬಟ ಬಯಲಾಗಿದೆ. ಗುರುಮಠಕಲ್ ಪಟ್ಟಣದ ಹೊರಭಾಗದಲ್ಲಿರುವ ಕಾಟನ್ ಮಿಲ್ನಲ್ಲಿ ಭಾರೀ ಪ್ರಮಾಣದ ಜೋಳವನ್ನು ಆಹಾರ ಇಲಾಖೆ ಅಧಿಕಾರಿಗಳು ಪತ್ತೆ ಹಚ್ಚಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡು ಪೊಲೀಸರು ತನಿಖೆಯನ್ನು ಮುಂದುವರೆಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.